ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಣೇಶ ಚತುರ್ಥಿ ವೇಳೆ ಸ್ವರ್ಣ ಗೌರಿ ವ್ರತವನ್ನು ಏಕೆ ಆಚರಿಸಬೇಕು? ಸ್ವರ್ಣ ಗೌರಿಯ ಕತೆ ಹಾಗೂ ಮಹತ್ವವನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಗಣೇಶ ಚತುರ್ಥಿ ಅಂದರೆ ಗಣೇಶ ಹಬ್ಬದ ಒಟ್ಟಿಗೆ ಗೌರಿಯನ್ನು ಪೂಜಿಸಲಾಗುತ್ತದೆ. ಅದರಲ್ಲೂ ಶ್ರೀ ಸ್ವರ್ಣ ಗೌರಿ ವ್ರತವನ್ನು ಆಚರಿಸುವ ಮಹತ್ವವನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಸರಸ್ವತಿ ನದಿಯ ತೀರದಲ್ಲಿ ವಿಮಲಾ ಎಂಬ ದೊಡ್ಡ ಪಟ್ಟಣವಿತ್ತು. ಅದನ್ನು ಚಂದ್ರಪ್ರಭು ಎಂಬ ರಾಜನು ಆಳುತ್ತಿದ್ದನು. ಇವನು ಐಶ್ವರ್ಯದಲ್ಲಿ ಕುಬೇರನನ್ನು ಮೀರಿಸುವಂತೆ ಇದ್ದನು. ಅವನಿಗೆ ರೂಪವತಿಯರಾದ ಇಬ್ಬರು ಪತ್ನಿಯರಿದ್ದರು. ಆದರೆ ಅವನಿಗೆ ಹಿರಿಯ ಪತ್ನಿಯಲ್ಲಿ ವಿಶೇಷವಾದಂತಹ ಪ್ರೀತಿ ವಿಶ್ವಾಸವಿತ್ತು. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಕಿರಿಯ ಪತ್ನಿಯ ಬಗ್ಗೆ ಅಸಡ್ಡೆ ಇರದೇ ಹೋದರೂ ಮನಸ್ಸಿಗೆ ಒಂದು ರೀತಿಯ ಬೇಸರವಿತ್ತು, ಅನುರಾಗದ ಕೊರತೆಯೂ ಇತ್ತು. ಹೀಗಿರುವಾಗ ರಾಜನು ಜನರ ಕ್ಷೇಮಕ್ಕಾಗಿ ಕ್ರೂರ ಮೃಗಗಳ ಬೇಟೆಗಾಗಿ ಕಾಡಿಗೆ ತೆರಳುತ್ತಾನೆ. ದಣಿವಾರಿಸಿಕೊಳ್ಳಲು ಅಲ್ಲಿಯೇ ಇದ್ದ ಜಲಾಶಯದ ಬಳಿಗೆ ಬರುತ್ತಾನೆ. ಅಲ್ಲಿ ಕೆಲವೊಂದು ಮಹಿಳೆಯರು ಒಂದುಗೂಡಿ ಪೂಜೆಯನ್ನು ಆಚರಿಸುತ್ತಿರುತ್ತಾರೆ. ಅದೇನೆಂದು ಕೇಳಲು ಇದನ್ನು ಸ್ವರ್ಣ ಗೌರಿ ವ್ರತ ಎಂದು ಕರೆಯುತ್ತಾರೆ. ಈ ಸ್ವರ್ಣಗೌರಿ ವ್ರತವು ಪ್ರತಿ ಸಂವತ್ಸರವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯ ದಿನದಂದು ಬರುತ್ತದೆ. ಈ ಪೂಜೆಯ ಕ್ರಮವನ್ನು ಕಂಡ ರಾಜನಿಗೆ ಕುತೂಹಲ ಉಂಟಾಗುತ್ತದೆ. ಆದ್ದರಿಂದ ಈ ಪೂಜೆಯ ಬಗ್ಗೆ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಆಗ ಅಲ್ಲಿದ್ದ ಮಹಿಳೆಯರು ಇದನ್ನು ಪ್ರತಿ ಸಂವತ್ಸರದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿನ ಆಚರಿಸಬೇಕು ಎಂದು ಹೇಳುತ್ತಾರೆ. ನೀರಿರುವ ಸ್ಥಳ ಅಂದರೆ ಜಲಾಶಯ ಅಥವಾ ನದಿಯ ದಡದಲ್ಲಿ ಇದನ್ನು ಆಚರಿಸಬೇಕೆಂದು ತಿಳಿಸುತ್ತಾರೆ. ಇದು ಅಸಾಧ್ಯವಾದರೆ ಮನೆಯಲ್ಲಿ ಮೊದಲು ನದಿಯಿಂದ ತಂದ ಗಂಗೆಯನ್ನು ಪೂಜೆ ಮಾಡಬೇಕು. ಆ ನಂತರ ನದಿಯ ಮಣ್ಣು ಅಥವಾ ಅರಿಶಿಣದಿಂದ ಮಾಡಿದ ಗೌರಿಯನ್ನು ಪೂಜಿಸಬೇಕು. ಸ್ನೇಹಿತರೆ, ರಾಜನು ತನ್ನ ಊರಿಗೆ ಮರಳಿ ತನ್ನ ಇಬ್ಬರು ಹೆಂಡತಿಯರಿಗೆ ಈ ಪೂಜೆಯ ವಿವರವನ್ನು ತಿಳಿಸುತ್ತಾನೆ. ಅವರಿಗೆ ಈ ಪೂಜೆಯನ್ನು ಮಾಡುವಂತೆ ಸಹ ತಿಳಿಸುತ್ತಾನೆ. ಸತತವಾಗಿ ಹದಿನಾರು ವರ್ಷಗಳ ಕಾಲ ಈ ಪೂಜೆಯನ್ನು ಮಾಡಿದರೆ ಸಿದ್ಧಿ ಲಭಿಸುತ್ತದೆ ಎಂದು ತಿಳಿಸುತ್ತಾನೆ. ಆದರೆ ಇವನ ಮಾತಿನಲ್ಲಿ ಹಿರಿಯ ಪತ್ನಿಗೆ ನಂಬಿಕೆ ಬರುವುದಿಲ್ಲ. ರಾಜನ ಕೈಯಲ್ಲಿದ್ದ ದಾರವನ್ನು ಕಿತ್ತು ಎಸೆದಾಗ ಅಲ್ಲಿಯೇ ಇದ್ದ ಒಣ ಮರದ ಮೇಲೆ ಬೀಳುತ್ತದೆ. ಆ ಕ್ಷಣವೇ ಒಣಗಿ ಹೋಗಿದ್ದ ಆ ಮರವು ಚಿಗುರಲು ಆರಂಭವಾಗುತ್ತದೆ. ಇದನ್ನು ಕಂಡ ಕಿರಿಯ ಹೆಂಡತಿಯು ಕಿತ್ತೆಸೆದ ಆ ದಾರವನ್ನು ತನ್ನ ಕೈಯಲ್ಲಿ ಧರಿಸುತ್ತಾಳೆ. ಸ್ನೇಹಿತರೆ, ಭಯ ಭಕ್ತಿಯಿಂದ ಗೌರಿಯ ಪೂಜೆಯನ್ನು ಮಾಡುತ್ತಾಳೆ. ಪೂಜೆಯ ವೇಳೆ ಬಂದವರಿಗೆ ಅರಿಶಿನ, ಕುಂಕುಮ ಮತ್ತು ಬಳೆಯನ್ನು ಉಡುಗೊರೆಯಾಗಿ ನೀಡುತ್ತಾಳೆ. ಅಲ್ಲದೆ ಪ್ರಸಾದ ರೂಪವಾಗಿ ದೇವರಿಗೆ ಹದಿನಾರು ರೀತಿಯ ಹೂವು ಹಣ್ಣುಗಳನ್ನು ಅರ್ಪಿಸುತ್ತಾಳೆ. ಇದರಿಂದಾಗಿ ಸುಖ ಸಂತೋಷದ ಜೀವನ ಅವಳದಾಗುತ್ತದೆ. ಇತ್ತ ಪೂಜೆ ಮಾಡಲು ನಿರಾಕರಿಸಿದ ಹಿರಿಯ ಪತ್ನಿಯು ಕಷ್ಟಕ್ಕೆ ಸಿಲುಕುತ್ತಾಳೆ. ಆ ನಂತರ ಆಕೆಗೂ ತನ್ನ ತಪ್ಪಿನ ಅರಿವಾಗಿ ಅವಳು ಸಹ ಗೌರಿ ಪೂಜೆಯನ್ನು ಆಚರಿಸುತ್ತಾಳೆ. ಆದ್ದರಿಂದ ಸ್ನೇಹಿತರೆ, ಗೌರಿ ಪೂಜೆಯನ್ನು ಅಂದರೆ ಗೌರಿಯನ್ನು ಪ್ರತಿಷ್ಠಾಪಿಸುವ ಮೊದಲು ಗಂಗೆ ಪೂಜೆಯನ್ನು ಮಾಡಿ ನಂತರ ಗೌರಿಯನ್ನು ಸ್ಥಾಪಿಸಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಸ್ವರ್ಣ ಗೌರಿ ವ್ರತದ ಕಥೆಯನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನೆಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.